ಕೇಂದ್ರ ಸರ್ಕಾರದ ನೀತಿ ಆಯೋಗ, ಫಿಟ್ ಇಂಡಿಯಾ ಮತ್ತು ಕೇಂದ್ರದ ಎಂಎಸ್ಎಂಇ ಆಯೋಜನೆಯ ಚಾಂಪಿಯನ್ಶಿಪ್ನಲ್ಲಿ ಭಾರತ ಪ್ರತಿನಿಧಿಸಿದ ಕರ್ನಾಟಕ ತಂಡ ಚಿನ್ನ ಗೆದ್ದಿದೆ. ನೇಪಾಳದಲ್ಲಿ ನಡೆದ ಶಹೀದ್ ಭಗತ್ ಸಿಂಗ್ ಇಂಡೋ ನೇಪಾಳ್ 2024ರ ಚಾಂಪಿಯನ್ಶಿಪ್ನಲ್ಲಿ ಭಾರತ ನೇಪಾಳವನ್ನು ಸೋಲಿಸಿ ತ್ರಿವರ್ಣ ಧ್ವಜ ಹಾರಿಸಿದೆ. ಹೌದು, ಭಾರತ ತಂಡವನ್ನು ಪ್ರತಿನಿಧಿಸಿದ ಕರ್ನಾಟಕ ತಂಡ ಸಿಕ್ಕ ಅವಕಾಶವನ್ನು ಸದುಪಯೋಗ ಪಡಿಸಿಕೊಂಡಿದೆ. ಇಡೀ ದೇಶದಲ್ಲೇ ಕರ್ನಾಟಕ ಥ್ರೋಬಾಲ್ ತಂಡವನ್ನ ಕೇಂದ್ರ ಸರ್ಕಾರ ನೇಪಾಳ್ ಚಾಂಪಿಯನ್ಶಿಪ್ಗೆ ಆಯ್ಕೆ ಮಾಡಿತು. ರಾಜ್ಯದ ಥ್ರೋಬಾಲ್ ಕೋಚ್ ಸಂತೋಷ್ ರವರ ನೇತೃತ್ವದಲ್ಲಿ ಕರ್ನಾಟಕದ ಸೀನಿಯರ್ಸ್ ಮತ್ತು ಜೂನಿಯರ್ಸ್ ಸಮ್ಮಿಲನ ಥ್ರೋಬಾಲ್ ಚಾಂಪಿಯನ್ ಪಟ್ಟ ಅಲಂಕರಿಸಿದೆ. ಸದೃಢ 12 ಜನರ ತಂಡವನ್ನು ಸೀನಿಯರ್ ಕ್ಯಾಟಗರಿಯಲ್ಲಿ ಕ್ಯಾಪ್ಟನ್ ದಿವ್ಯಾ ಮುನ್ನಡೆಸಿದ್ರೆ, ದೀಪಾ ಮತ್ತು ಅನಿತಾ ಸೀನಿಯರ್ಸ್ ಆಗಿ ಸಾಥ್ ನೀಡಿದ್ರು. ಇನ್ನು ಜೂನಿಯರ್ಸ್ ವಿಭಾಗದಲ್ಲಿ Yelahanka ದ ಸಂಪಿಗೆಹಳ್ಳಿ ಖಾಸಗಿ ಶಾಲೆಯ ರುಷತಿ, ಜ್ಞಾನವಿ ಮತ್ತು ಕಾವ್ಯ ಚಾಂಪಿಯನ್ ತಂಡದ ಭಾಗವಾಗಿದ್ರು. ಹಾಗೆಯೇ ಗ್ರಾಮೀಣ ಮತ್ತು ನಗರ ಪ್ರದೇಶಗಳ ಜೂನಿಯರ್ಸ್ ವಿಭಾಗದಲ್ಲಿ ನಿತ್ಯ, ಕೀರ್ತನ, ರವೀನಾ, ದೀಕ್ಷಾ ಜೈನ್, ಜವಿ ಜೈನ್ ಮತ್ತು ಐಲಾರವರ 12 ಜನರನ್ನೊಳಗೊಂಡ ತಂಡ ನೇಪಾಳ ತಂಡವನ್ನ ಸೋಲಿಸಿ ಚಿನ್ನ ಗೆದ್ದಿದೆ. ಕರ್ನಾಟಕ ಮೂಲಕ ಭಾರತ ಪ್ರತಿನಿಧಿಸಿದ ತಂಡ ಶಹೀದ್ ಭಗತ್ ಸಿಂಗ್ ಥ್ರೋಬಾಲ್ ಚಾಂಪಿಯನ್ಶಿಪ್ ಗೆಲ್ಲಲು ರಾಜ್ಯದ ಥ್ರೋಬಾಲ್ ಕೋಚ್ ಸಂತೋಷ್ ರವರ ಶ್ರಮ ದೊಡ್ಡದು ಅಂತಾರೆ ಚಾಂಪಿಯನ್ ಥ್ರೋಬಾಲ್ ತಂಡದ ಪ್ರತಿಯೊಬ್ಬ ಸದಸ್ಯರು.
ಇಂಡಿಯನ್ ಥ್ರೋಬಾಲ್ ಟೀಮ್ ನೇಪಾಳದಲ್ಲಿ ನಡೆದ ಭಾರತ ಹಾಗೂ ನೇಪಾಳ ಥ್ರೋಬಾಲ್ ಟೂರ್ನಮೆಂಟಲ್ಲಿ ನಮ್ಮ ಹುಡುಗಿರು ಅತ್ಯುತ್ತಮ ಪ್ರದರ್ಶನ ತೋರಿ ಭಾರತಕ್ಕೆ ಚಿನ್ನದ ಪದಕವನ್ನು ಗೆದ್ದುಕೊಟ್ಟಿದ್ದಾರೆ. ಭಾರತ ತಂಡದ ಎಲ್ಲ ಆಟಗಾರರನ್ನು ತುಂಬ ಶ್ರಮವಹಿಸಿ ಪ್ರಾಕ್ಟೀಸ್ ಮಾಡಿ ನೇಪಾಳ ತಂಡವನ್ನು ಬಹಳ ಅತ್ಯುತ್ತಮವಾಗಿ ಎದುರಿಸಿ ಅವ್ರನ್ನ ಗೆದ್ದು ನಮ್ಮ ಭಾರತ ತಂಡಕ್ಕೆ, ನಮ್ಮ ಭಾರತಕ್ಕೆ ಕೀರ್ತಿ ತಂದಿದ್ದಾರೆ. ಅವ್ರಿಗೆಲ್ಲರಿಗೂ ಧನ್ಯವಾದಗಳು.
ಇನ್ನು ಇಂತಹ ಸಾಧನೆ ಮಾಡಿದ ನ್ಯಾಷನಲ್ ಥ್ರೋಬಾಲ್ ಚಾಂಪಿಯನ್ಸ್ ತಂಡಕ್ಕೆ Yelahanka ದ ಸಂಪಿಗೆಹಳ್ಳಿಯ ವೆಂಕಟೇಶ್ವರ ಬಡಾವಣೆಯ ಆಂಜನೇಯ ದೇವಾಲಯದಲ್ಲಿ ಸನ್ಮಾನ ಮಾಡಿ ಗೌರವಿಸಲಾಯಿತು.